ಅಲೋಕ್ ಪೋದ್ದಾರ್ ಇವರ 18ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಂಜೀವಿನಿ ಆಶ್ರಮದ ಮಕ್ಕಳಿಗೆ ಬುಕ್, ಪೆನ್ ಹಾಗೂ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ಗಳನ್ನು ವಿತರಿಸಲಾಯಿತು. ತಮ್ಮ ತಂದೆಯ ಕಾಲದಿಂದಲೂ ಕೂಡ ದಾನ ಮತ್ತು ಧರ್ಮವನ್ನೇ ಅನುಸರಿಸಿಕೊಂಡು ಬರುತ್ತಾ ಇಂದಿಗೂ ಕೂಡ ಅದೇ ಪದ್ಧತಿಯನ್ನು ಪಾಲಿಸುತ್ತಿರುವವರು ಅಲೋಕ್ ಪೋದ್ದಾರ್. ಚಿಕ್ಕೋಡಿ ತಾಲೂಕಿನ Ankali ಗ್ರಾಮದ ಅಲೋಕ್ ಪೋತದಾರ್ ಇವರ 18ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಚಿಕ್ಕೋಡಿ ಪಟ್ಟಣದಲ್ಲಿರುವ ಸಂಜೀವಿನಿ ಆಶ್ರಮದ ಮಕ್ಕಳಿಗೆ ಬುಕ್, ಪೆನ್ ಹಾಗೂ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ಗಳನ್ನು ವಿತರಿಸಿ ಪ್ರೋತ್ಸಾಹವನ್ನು ನೀಡಿದರು. ಈ ಒಂದು ಕಾರ್ಯಕ್ರಮವನ್ನು ಅವರು ತುಂಬಾ ವರ್ಷದಿಂದ ಅನುಸರಿಸಿ ಬರುತ್ತಿದ್ದಾರೆ. ನಂತರ ಈ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಾಂಗ್ರೆಸ್ ಯುವ ನಾಯಕರಾದ ಶ್ರೀ ಗಣೇಶ್ ಮೋಹಿತೆ ಅವರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಕೇಕ್ ಅನ್ನು ಕತ್ತರಿಸಿ ಇದರ ಜೊತೆಗೆ ಪಟಾಕಿ ಸಿಡಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ನಾನು ತಿನ್ಬೋದು.